ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ಚಿನ್ನದನಾಡು ಕೋಲಾರದಲ್ಲಿ ಪ್ರತಿಭಟನೆಯ ಕಾವು ಬಹಿಷ್ಕಾರದ ಎಚ್ಚರಿಕೆಯೂ ಸಹ ಜೋರಾಗಿದೆ ಇದೀಗ ಮಾಲೂರು ತಾಲೂಕಿನ ಸೀತನಾಯ್ಕನಹಳ್ಳಿಯಲ್ಲಿ ದೇವಾಲಯದ ಸರ್ಕಾರಿ ಜಮೀನನ್ನ ಸ್ಥಳೀಯ ತಾಲೂಕು ಸರ್ಕಾರಿ ಅಧಿಕಾರಿಗಳು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಪರಿಭಾರೆ ಮಾಡಿದ್ದು ಇದೀಗ ಗ್ರಾಮಸ್ಥರೆಲ್ಲ ಭರಣಿಯಮ್ಮ ದೇವಾಲಯದ ಸರ್ವೆ ನಂಬರ್ ಇಪ್ಪತ್ನಾಲ್ಕರ ಏಳು ಎಕರೆ ಹತ್ತು ಗುಂಡಿ ಇರುವ ಮೂವತ್ತು ಕೋಟಿ ಮೌಲ್ಯದ ಜಾಗವನ್ನು ರಕ್ಷಿಸಲು ಮುಂದಾಗಿದ್ದಾರೆ ಭರಣಿಯಮ್ಮ ದೇವಾಲಯಕ್ಕೆ ತನ್ನದೇ ಆದ ಇತಿಹಾಸವಿದ್ದು ಇದರ ಜಾಗ ಸರ್ಕಾರಕ್ಕೆ ಸೇರಿದೆ ಆದರೆ ಬಹಳಷ್ಟು ವರ್ಷಗಳಿಂದ ಈ ಭಾಗದ ಸರ್ಕಾರಿ ಅಧಿಕಾರಿಗಳು ಸರ್ಕಾರಕ್ಕೆ ತಿಳಿಯದಂತೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಭೂಗಳರ ಜೊತೆಗೆ ಕೈಜೋಡಿಸಿ ಅಕ್ರಮ ಒತ್ತುವರಿಗೆ ಮುಂದಾಗಿದ್ದಾರೆ ಇದೇ ವಿಚಾರವಾಗಿ ಎರಡ್ ಸಾವಿರದ ಹನ್ನೊಂದರಿಂದಲೂ ಗ್ರಾಮದ ಮುಖಂಡರು ಕಾನೂನು ಹೋರಾಟ ನಡೆಸುತ್ತಿದ್ದಾರೆ ಜೊತೆಗೆ ಉಪವಿಭಾಗಾಧಿಕಾರಿಗಳಿಗೆ ತಹಸೀಲ್ದಾರರಿಗೆ ಜನಪ್ರತಿನಿಧಿಗಳಿಗೆ ಮನವಿ ಪತ್ರಗಳನ್ನು ಸಲ್ಲಿಸಿದ್ರು ಯಾವುದೇ ಪ್ರಯೋಜನವಾಗಿಲ್ಲ ಅಧಿಕಾರಿಗಳು ಅಕ್ರಮ ಪರಿಭಾರೆ ತಡೆಗೆ ಯಾವುದೇ ಅವಕಾಶ ನೀಡಿಲ್ಲ ಸುಮ್ಮನೆ ಕಾರಣಗಳನ್ನು ಹೇಳ್ತಾ ಕಾಲಹರಣ ಮಾಡುತ್ತಿದ್ದಾರೆ ಸರ್ಕಾರದ ಆಸ್ತಿ ಕಾಪಾಡಿದರು ಕಡುವಲಿ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ವಿಫಲವಾಗಿದೆ ಆದ್ದರಿಂದ ನಾವು ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಮತದಾನ ಮಾಡದೆ ಬಹಿಷ್ಕರಿಸುತ್ತೇವೆ ಅಂತ ಜನಪ್ರತಿನಿಧಿಗಳಿಗೆ ಹಾಗೂ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆಯ ಸಂದೇಶ ನೀಡಿದ್ದಾರೆ ಈ ವಿಚಾರವಾಗಿ ಮಾಧ್ಯಮದ ಮುಂದೆ ಮಾತನಾಡಿದ ಗ್ರಾಮದ ಮುಖಂಡರಾದ ಅಂಬರೀಶ್ ರೆಡ್ಡಿ ಅವರು ನಾವು ಈ ಜಾಗದ ವಿಚಾರವಾಗಿ ಎರಡ್ ಸಾವಿರದ ಹನ್ನೊಂದರಿಂದಲೂ ಹೋರಾಟ ಮಾಡುತ್ತಿದ್ದೇವೆ ನಾವು ಹಲವು ಬಾರಿ ಮನವಿ ಪತ್ರ ಕೊಟ್ಟರು ಅದು ಎಲ್ಲಿ ಹೋಗುತ್ತದೋ ಗೊತ್ತಾಗ್ತಾ ಇಲ್ಲ ಭರಣಿಯಮ್ಮ ದೇವಾಲಯದ ಜಮೀನು ಸರ್ಕಾರಕ್ಕೆ ಸೇರಿದ್ದು ಅದರ ಬಗ್ಗೆ ಮೂರು ರೀತಿಯ ವಿಭಿನ್ನ ಆದೇಶಗಳನ್ನು ತಹಸೀಲ್ದಾರ್ ನೀಡಿದ್ದಾರೆ ಆ ಮೂಲಕ ಭೂಗಳರ ಜೊತೆಗೆ ಅವರು ಕೈ ಜೋಡಿಸಿ ಅಕ್ರಮ ಖಾತೆಗೆ ಮುಂದಾಗಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು ನಂತರ ಪಿ ನಾರಾಯಣಸ್ವಾಮಿ ಅವರು ಮಾತನಾಡಿ ದೇವಾಲಯದ ಜಾಗ ಬಹಳ ಅಳೆಯದಾಗಿದ್ದು ಇದು ಸರ್ಕಾರಿ ಜಮೀನಾಗಿರೋದ್ರಿಂದ ಅಕ್ರಮ ಪರಿಭಾರಿ ಮಾಡಲು ಸಾಧ್ಯವಿಲ್ಲ ಅದು ತಹಸೀಲ್ದಾರರಿಗೆ ತಿಳಿದಿದ್ರು ಸಹ ಕೆಲವು ಪ್ರಭಾವಿ ರಾಜಕೀಯ ಮುಖಂಡರೊಂದಿಗೆ ಸೇರಿ ಈ ಕೆಲಸಕ್ಕೆ ಕೈ ಹಾಕಿದ್ದಾರೆ ನಾನು ಆ ರಾಜಕಾರಣಿಯ ಜೊತೆಗೂ ಮಾತನಾಡಿದ್ದೇನೆ ಆದರೆ ಯಾವುದೇ ಪ್ರಯೋಜನವಾಗಿಲ್ಲ ಈ ಜಮೀನಿನಲ್ಲಿ ವ್ಯವಸಾಯ ಮಾಡಲು ಆಗೋದಿಲ್ಲ ಅದು ದೇವಾಲಯದ ಜಾಗ ಆ ಜಾಗದ ತಂಟೆಗೆ ಹೋದವರು ಯಾರೂ ಉದ್ಧಾರವಾಗಿಲ್ಲ ಎಲ್ಲರೂ ಹೊಗೆ ಹಾಕಿಸಿಕೊಂಡಿದ್ದಾರೆ ಅಂತ ಆ ಜಾಗದ ಶಕ್ತಿಯನ್ನ ತಿಳಿಸಿದ್ರು ನಂತರ ಮುಸ್ಲಿಂ ಮುಖಂಡ ಆಸಿಫ್ ಮಾತನಾಡಿ ನಾವು ಈ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಒಗ್ಗಟ್ಟಾಗಿ ಬದುಕ್ತಾ ಇದ್ದೇವೆ ದೇವಾಲಯದ ಜಾಗವನ್ನ ತಹಸೀಲ್ದಾರ್ ಜಿಲ್ಲಾಧಿಕಾರಿ ಎಲ್ಲರೂ ಸೇರಿ ಅಕ್ವೈರ್ ಮಾಡಿದ್ದಾರೆ ಜೊತೆಗೆ ಬಲಿಷ್ಠರ ಜೊತೆಗೂಡಿ ಅವರಿಗೆ ಅನುಕೂಲವಾಗುವಂತೆ ಬಂದೋಬಸ್ತ್ ಮಾಡಿಕೊಂಡಿದ್ದಾರೆ ಆದ್ರಿಂದ ಗ್ರಾಮಸ್ಥರೆಲ್ಲ ಸೇರಿ ಚುನಾವಣಾ ಬಹಿಷ್ಕಾರಕ್ಕೆ ಮುಂದಾಗಿದ್ದು ಮಾಧ್ಯಮದವರು ಸಹ ಇದಕ್ಕಾಗಿ ಸಹಕರಿಸಬೇಕು ಅಂತ ಮನವಿ ಮಾಡಿದ್ದಾರೆ ಏನು ಏಳು ಎಕರೆ ಹತ್ತು ಕುಂಟೆ ಸುಮಾರು ಒಂದು ಮೂವತ್ತು ಕೋಟಿ ಬೆಳೆ ಬಾಳುವಂಥ ಜಮೀನನ್ನು ಸುಮಾರು ಎರಡು ಸಾವಿರದ ಹನ್ನೊಂದರಿಂದ ಸಹ ಹದಿನಾಲ್ಕು ವರ್ಷಗಳಿಂದ ಸಹ ನಾವು ಕಾನೂನು ಹೋರಾಟವನ್ನು ಮಾನ್ಯ ಉಪ ವಿಭಾಗಾಧಿಕಾರಿಗಳು ಕೋಲಾರ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಓಡಿ ಕಾನೂನು ಹೋರಾಟ ಮಾಡ್ತಿದ್ದರು ಕೂಡ ಕೂಡ ಮತ್ತು ಆರು ತಿಂಗಳಿಂದ ಅವರು ಆರ್ಡರ್ಸ್ ಇಟ್ಕೊಂಡಿದ್ದರು ಕೂಡ ಇದುವರೆಗೆ ಯಾವುದೇ ದ ಇದು ಮಾಡಿದಿರೋ ಆದೇಶವನ್ನು ಮಾಡದೆ ಮಾಡದೆ ಕಾಲಹರಣ ಮಾಡ್ತಾಯಿದ್ದು ಮತ್ತು ಅದರ ಎ ಸಿ ಆಫೀಸಲ್ಲಿ ನಮ್ಮದು ವಿ ಉಪ ವಿಭಾಧಿಕಾರಿಗಳ ನ್ಯಾಯಾಲಯದಲ್ಲಿ ನಮ್ಮ ಮೊಕದ್ದಮೆ ಇದ್ದರೂ ಕೂಡ ಮಾಲೂರಿನ ತಹಸೀಲ್ದಾರರು ಒಂದೇ ತಿಂಗಳಲ್ಲಿ ಮೂರು ಆದೇಶಗಳನ್ನು ಮಾಡ್ತಾರೆ ವಿಭಿನ್ನ ವಿಭಿನ್ನವಾಗಿ ಭೂಗಳರೊಂದಿಗೆ ಕೈ ಜೋಡಿಸಿ ಭ್ರಷ್ಟ ಅಧಿಕಾರಿಗಳಿಂದ ಏನು ವರದಿಯನ್ನು ಪಡೆದುಕೊಂಡು ಮೂರು ಆದೇಶಗಳನ್ನು ಮಾಡ್ತಾರೆ ಸರ್ಕಾರಿ ಜಮೀನನ್ನು ಉಳಿಸಬೇಕಾದಂಥ ಸರ್ಕಾರಿ ಅಧಿಕಾರಿಗಳೇ ಭೂಗಳರೊಂದಿಗೆ ಕೈ ಜೋಡಿಸಿ ಏನು ಇವತ್ತು ಪರಿಣಾಮ ತಪ್ಪು ಸರ್ಕಾರಿ ಜಮೀನನ್ನು ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಅದನ್ನು ಪರವಾರೆ ಮಾಡಿ ಅದನ್ನು ತಿದ್ದುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದರ ವಿರುದ್ಧವಾಗಿ ಹಿಂದೆ ಸಹ ನಾವು ಜಿಲ್ಲಾಡಳಿತಕ್ಕೆ ತಾಲೂಕು ಆಡಳಿತಕ್ಕೆ ತಹಸೀಲ್ದಾರ್ಗೆ ಜನಪ್ರತಿನಿಧಿಗಳು ಎಲ್ಲರಿಗೂ ಸಹ ನಾವು ಮನವಿ ಸಲ್ಲಿಸಿ ಹೋರಾಟವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಗ್ರಾಮಸ್ಥರೆಲ್ಲ ಸೇರಿನು ಇವತ್ತೊಂದು ದಿವಸ ನಮಗೇನು ನ್ಯಾಯ ಸಿಗಲಿಲ್ಲ ಈಗ ಪರಿಣಾಮ ತಪ್ಪು ಸರ್ಕಾರಿ ಜಮೀನನ್ನು ಉಳಿಸ್ಕೊಳ್ಬೇಕು ಅಂತೇಳ್ಬಿಟ್ಟು ನಾವು ಗ್ರಾಮಸ್ಥರೆಲ್ಲ ಸೇರಿ ಏನಿವತ್ತು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ ನಮಗೆ ನ್ಯಾಯ ಸಿಗಲಿಲ್ಲ ಅದರಿಂದ ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಸಾಮೂಹಿಕವಾಗಿ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಬಹಿಷ್ಕಾರ ಈ ಮೂಲಕ ಬಹಿಷ್ಕಾರವನ್ನು ಘೋಷಣೆ ಮಾಡ್ತಾ ಇದ್ದೇವೆ ಬರಣಮ್ಮ ತೋಪು ನಿಜವಾಗ್ಲೂ ನಮಗೆ ಆಶ್ಚರ್ಯ ಆಗ್ತದೆ ಇದು ಒಂದು ಸರ್ಕಾರಿ ಜಮೀನು ಸರ್ಕಾರಿ ಬರಿಣಮ್ಮ ತೋಪು ಅಂತೇಳಿ ಹಿಂದೆ ಸ್ವ ಸ್ವತಂತ್ರ ಪೂರ್ವದಲ್ಲಿ ಅವರು ಟಿಪ್ಪಣಿಯನ್ನು ತಯಾರು ಮಾಡಿದ್ದಾರೆ ಸರ್ಕಾರ ಆವಾಗ ಸುಮಾರು ಅನೇಕ ನೂರಾರು ಮರಗಳನ್ನು ಆ ಟಿಪ್ಪಣಿಯಲ್ಲಿ ನಮೂದು ಮಾಡಿದ್ದಾರೆ ಆ ಟಿಪ್ಪಣಿಯಲ್ಲಿ ಮತ್ತು ದೇವಸ್ಥಾನ ಕೂಡ ಆ ಟಿಪ್ಪಣಿ ಕಾಪಿನಲ್ಲಿ ನಮೂದು ಮಾಡಿದ್ದಾರೆ ಅಂಥ ಒಂದು ತೋಪನ್ನು ನಿಜವಾಗ್ಲೂ ನಾವು ಹೇಳ್ತೀನಿ ನಾನಂತೂ ಹುಟ್ಟಿದಾಗಿನಿಂದ ನೋಡ್ತಾ ಇದ್ದೀನಿ ಅಲ್ಲಿ ಒಂದು ಆಲದ ಮರ ಬಿಟ್ಟರೆ ಬೇರೆ ಮರಗಳೇ ಇಲ್ಲ ಅಂದರೆ ನೂರಾರು ಮರಗಳಿರೋ ಇತಿಹಾಸ ಇರೋಂಥದ್ದು ಅದು ಸ್ವತಂತ್ರ ಪೂರ್ವದಲ್ಲಿ ಮಾಡಿರೋಂಥ ಸ್ಕೆಚ್ ಅದು ಇವತ್ತು ಮುಂದೆ ಇವತ್ತು ಮಾಡಿರೋಂಥದ್ದಲ್ಲ ಅಂಥ ಒಂದು ಇತಿಹಾಸ ಇರೋವಂಥ ಜಮೀನು ಇವತ್ತು ಇವತ್ತು ಸರ್ಕಾರ ಸರ್ಕಾರದಲ್ಲಿ ನಮ್ಮ ತಾಲೂಕಿನ ಆಡಳಿತ ಮಾಡೋಂಥ ಅಧಿಕಾರಿಗಳು ಒಂದು ಖಾತೆಯನ್ನು ಮಾಡ್ಕೊಂಡು ಮಾರಾಟ ಮಾಡ್ತಾ ಇದ್ದಾರೆ ಭವಿಷ್ಯ ನಮ್ಮಲ್ಲಿ ಹಿರಿಯರು ಹೇಳಬೇಕಾಗಿತ್ತು ನಾವತ್ತು ನಾವು ಗಮನಿಸ್ಕೊಂಡಿಲ್ಲ ನಮಗೆ ಅಷ್ಟು ಇಷ್ಟ ಕನಿಷ್ಠ ಪ್ರಜ್ಞೆಯಿಂದ ನಾವು ಹೋಗಿ ಅದನ್ನು ದಾಖಲೆಯನ್ನು ಹುಡುಕಿದಾಗ ಆಗ ಗೊತ್ತಾಯಿತು ಇದು ಸರ್ಕಾರಿ ತೋಪು ಅಂತೇಳಿ ಅದುವರೆಗೂ ನಮಗೆ ಗೊತ್ತಿರಲಿಲ್ಲ ನಾವೇನು ಅಂದ್ಕೊಂಡಿದ್ವಿ ಅಂದರೆ ಇನಾಮ್ತಿ ಜಮೀನು ಇರ್ಬೋದೇನೋ ರೀಗ್ರೆಂಟ್ ಆಗಿರ್ಬೋದೇನೋ ಅನ್ನೋ ಭಾವನೆಯಲ್ಲಿ ನಾವಿದ್ವಿ ಇವಾಗ ನೋಡ್ತಾ ಇದ್ದರೆ ನಮಗೆ ಆಶ್ಚರ್ಯ ಆಗ್ತಾ ಇದೆ ಆ ಇನಾಮ್ತಿ ಜಮೀನು ಆಗಿದ್ರೆ ಒಂದು ಅದು ಕಾನೂನಲ್ಲಿ ಒಂದು ಅವಕಾಶ ಇದೆ ಮಂಜೂರು ಮಾಡಲಿಕ್ಕೆ ಆದರೆ ಈಗ ಸರ್ಕಾರಿ ತೋಪನ ಮಂಜೂರರಿಗೆ ಯಾರಿಗೂ ಅಧಿಕಾರ ಇಲ್ಲ ಸರ್ಕಾರಕ್ಕೆ ಬಿಟ್ಟರೆ ಬೇರೆ ಯಾರು ತಾಲೂಕು ಅಧಿಕಾರಿಗಳಿಗಾಗಲಿ ಜಿಲ್ಲಾಧಿಕಾರಿಗಳಿಗಾಗಲಿ ಯಾರೂ ಕೂಡ ಅಧಿಕಾರ ಇಲ್ಲ ಅಂಥದ್ರಲ್ಲಿ ಇವತ್ತು ಖಾತೆಯನ್ನು ಸೃಷ್ಟಿ ಮಾಡಿ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ ಆದರೆ ನಾನು ಕಂಡಂಗೆ ನಿಜವಾಗ್ಲೂ ಹೇಳಬೇಕು ಹೇಳಬೇಕಂದ್ರೆ ಐವತ್ತು ವರ್ಷಗಳಿಂದ ಇದುವರೆಗೂ ಅದರಲ್ಲಿ ಯಾರೂ ಕೂಡ ವ್ಯವಸಾಯ ಮಾಡಲಿಕ್ಕಾಗಲಿಲ್ಲ ಯಾಕಂದರೆ ಆ ತಾಯಿ ಯಾರೇ ಆಗಲಿ ಅಲ್ಲಿಗೆ ಬಂದರೆ ಅವಕಾಶನ ಮಾಡಿಕೊಡೋದಿಲ್ಲ ಹಾಗಾಗಿ ಈಗಾಗಲೇ ಆ ಜಮೀನು ಯಾರ್ಯಾರು ತಗೊಂಡಿದ್ರು ಎಲ್ಲರೂ ಕೂಡ ಹೊಗೆ ಹಾಕ್ಸ್ಕೊಂಡಿರೋರೆ ಬಹುತೇಕವಾಗಿ ಊರು ಬಿಟ್ಟಿದ್ದಾರೆ ಕೆಲವರು ಹೊಗೆ ಹಾಕ್ಸ್ಕೊಂಡಿರೋಂಥದ್ದೇ ಆಗಿರೋವಾಗ ಸರ್ಕಾರಿ ಆಡಳಿತ ಇದನ್ನು ನಾವು ಹೆಚ್ಚು ಗಮನಕ್ಕೆ ತಂದರೂ ಕೂಡ ಸರ್ಕಾರಿ ಆಸ್ತಿಯನ್ನು ಉಳಿಸಿ ಉಳಿಸಿ ಅಂತೇಳಿ ತಹಸೀಲ್ದಾರಿಗೆ ನಾವು ಗಮನಕ್ಕೆ ತಂದರು ಎ ಸಿ ಗಮನಕ್ಕೆ ತಂದರೂ ಕೂಡ ಇವತ್ತು ಕೂಡ ಮೀನಾಮಿಷ ಹೇಳ ಎಳಿಸ್ತಾ ಇದ್ದಾರೆ ನಮಗೆ ಆಶ್ಚರ್ಯ ಆಗ್ತಾಯಿದೆ ಈಗಾಗಲೇ ಹೇಳಿದ್ರು ನಮ್ಮ ಸ್ನೇಹಿತರು ಎರಡು ಸಾವಿರದ ಹನ್ನೊಂದರಲ್ಲಿ ನಾವು ಕೇಸ್ ಆಗಿರೋದು ಎಸಿಯ ಮುಂದೆ ಅನೇಕ ದೇಸುಗಳನ್ನು ನಾವು ನೋಡಿದ್ವಿ ಆ ಪೈಲಿನೇ ನಾಪತ್ತೆ ಮಾಡ್ತಾರೆ ಕೇಸ್ ಪೈಲಿನ ನಾಪತ್ತೆ ಮಾಡಿ ಕೇಸೇ ಕರೆದಿರ ಮುಚ್ಚಿಟ್ಬಿಟ್ಟು ಏನು ಯಾಕಂದರೆ ಅವ್ರ ಜೊತೆ ಶಾಮೀಲಾಗಿ ಯಾರು ಜಮೀನಲ್ಲಿ ಜಮೀನಲ್ಲಿರ್ತಾರೋ ಅವ್ರ ಜೊತೆ ಶಾಮೀಲಾಗಿ ಆ ಪೈಲಿನ ನಾಪತ್ತೆ ಮಾಡಿಕೊಂಡು ನಮಗೆ ಕೇಸುಗಳು ಕರೆದಿರೋ ಅನೇಕ ಸಾರಿ ನಾವು ಹೋಗಿ ವಾಪಸ್ ಬಂದಿದ್ವಿ ನಾವು ಯಾವ ಡೇಟು ಗೊತ್ತಿದ್ದರೆ ವಾಪಸ್ ಬಂದಿದ್ವಿ ಈ ರೀತಿ ನಡೀತಾ ಇದೆ ನಾವು ಇವತ್ತು ಸರ್ಕಾರ ಆಸ್ತಿನ ಕಾಪಾಡಿ ಅಂತೇಳಿ ನಾವು ಹೇಳ್ತಾ ಇದ್ರು ಕೂಡ ಅವ್ರ ಗಮನಕ್ಕೆ ಕೂಡ ಹೋಗ್ತಾ ಇಲ್ಲ ಇವತ್ತು ಯಾರು ಮಾಡಿದ್ದಾರೆ ತಪ್ಪು ಅದ್ರಲ್ಲಿ ತಿದ್ದುಪಡಿ ಮಾಡಿ ಮತ್ತೆ ಸರ್ಕಾರ ಬಣ್ಣಮ ತೋಪು ಉಳಿಸ್ಕೊಡ್ರಿ ಅದಕ್ಕೆ ಖಾತೆ ಮತ್ತೆ ಬಣ್ಣ ತೋಪನ್ನ ಸರ್ಕಾರಿ ಲೆಕ್ಕದಲ್ಲಿ ಉಳಿಸಿ ಅಂತೇಳಿ ನಾವು ಕೇಳಿದ್ರೆ ನಮಗೆ ಇವತ್ತು ಅಧಿಕಾರ ಇಲ್ಲ ಅಂತ ಹೇಳ್ತಾರೆ ಅದಕ್ಕೆ ನೀವು ಸಿವಿಲ್ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ಇವತ್ತು ಮಾಡೋದಕ್ಕೆ ಖಾತೆ ಸೃಷ್ಟಿ ಮಾಡಿಕೊಟ್ಟಿರೋರೇ ತಹಸೀಲ್ದಾರ್ ಅವರು ಅವರು ಇವರು ಅವ್ರ ಅಂಡರಲ್ಲಿ ಅದು ಸೃಷ್ಟಿ ಆಗುತ್ತೆ ಇವರಿಗೆ ಅದೇ ದಾಖಲೆನ ಮತ್ತೆ ಸರ್ಕಾರಕ್ಕೆ ಉಳಿಸ್ಕೊಳ್ಳಿ ಅಂದಾಗ ಅದಕ್ಕೆ ನಾವು ಸರ್ಕಾರದಲ್ಲಿ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ ಅಂತೇಳಿ ಸಬಬ್ ಹೇಳ್ಕೊಂಡು ಕಾಲ ಕಳೀತಾ ಇದ್ದಾರೆ ಹಂಗಾಗಿ ಇದು ಪ್ರತಿಯೊಬ್ಬರಿಗೂ ಕಣ್ಣು ಕಾಣೋಂಥದ್ದು ಜಮೀನಿದು ಸರ್ಕಾರಿ ಜಮೀನನ್ನು ಅಕ್ಕದಾರಿ ತೋಪನ್ನು ಯಾರು ಕೂಡ ಪರಬಾರಿ ಮಾಡಲಿಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ ಅವಕಾಶ ಇಲ್ಲ ಇದು ಎಲ್ರಿಗೂ ಗೊತ್ತಿದ್ರು ಸಾಮಾನ್ಯ ಮನುಷ್ಯನಿಗೆ ಗೊತ್ತಿದೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಯಾಕೆ ಮೀನಾಮಿ ಎಷ್ಟ ಎಣಿಸ್ತಾ ಇದ್ದಾರೆ ಅನ್ನೋದು ನಮಗೂ ಆಶ್ಚರ್ಯ ಆಗಿದೆ ಭವಿಷ್ಯ ನನಗೆ ಇದರಲ್ಲಿ ಒಬ್ಬ ನಮ್ಮ ರಾಜಕೀಯ ವ್ಯಕ್ತಿ ಕೂಡ ಎಂಟ್ರಿ ಆಗಿದ್ದಾರೆ ಅವರ ಹೆಸರು ಕೂಡ ನಾನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟ ಇಲ್ಲ ಅವರು ಕೂಡ ನನಗೆ ವೈಯಕ್ತಿಕವಾಗಿ ಹತ್ರ ಇರೋಂಥವರ ಸ್ನೇಹಿತರೆ ಆದರೂ ಇದು ಕೈ ಹಾಕೋದು ಬೇಡಪ್ಪ ಬೇಡ ಭವಿಷ್ಯ ಚೆನ್ನಾಗಿರಲ್ಲ ಅಂತ ಕೂಡ ನಾವು ಹೇಳಿದ್ವಿ ಅವ್ರಿಗೆ ಯಾಕೋ ಅದನ್ನು ಇನ್ನೂ ಮನಸ್ಸಿಗೆ ನಾಟ್ತಾ ಇಲ್ಲ ಅವ್ರು ಹೋಗ್ತಾರೆ ಮತ್ತು ಡೀಲ್ ಮಾಡ್ತಾರೆ ಮತ್ತೆ ಇವರು ಅಧಿಕಾರಿಗಳು ಆಸೆ ಪಡ್ತಾರೆ ಖಾತೆಗಳು ಮಾಡಕ್ಕೆ ಹೋಗ್ತಾರೆ ಮನೆ ತಾನೇ ನಾವು ತಹಸೀಲ್ದಾರ್ಗೆ ಮತ್ತೆ ಮಾತಾಡಿದ್ವಿ ಇತ್ತೀಚೆಗೆ ಮತ್ತೆ ಒಂದು ಖಾತೆ ಏನು ನಾವು ಬಹಿಷ್ಕಾರ ಮಾಡ್ತೀವಿ ಅಂತಂದರೆ ಅದಕ್ಕೆ ಕಾರಣ ನೇರ ಕಾರಣ ಅಂದರೆ ತಹಸೀಲ್ದಾರ್ ಅವರು ಯಾಕಂದರೆ ಇವತ್ತು ಚುನಾವಣೆ ಸಂದರ್ಭ ಚುನಾವಣೆ ಸಂದರ್ಭದಲ್ಲಿ ಇವತ್ತು ನಮ್ಮ ಗ್ರಾಮಕ್ಕೆ ಶಾಂತಿ ಭಂಗ ಮಾಡ್ತಾ ಇದ್ದಾರೆ ಅಂದರೆ ನೇರ ಹೊಣೆಗಾರರು ತಹಸೀಲ್ದಾರ್ರಾಗ್ತಾರೆ ಅವ್ರು ಯಾವತ್ತು ನಾವು ನೀತಿ ಸಂಹಿತೆ ಇದ್ದರೂ ಕೂಡ ಒಂದು ಆದೇಶ ಮಾಡಿದ್ರು ಅದ್ರ ವಿರುದ್ಧವಾಗಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ ಈ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ವಿ ಅದಕ್ಕೆ ಚುನಾವಣಾಧಿಕಾರಿಗಳಲ್ಲಿ ಮತ್ತು ಜಿಲ್ಲಾ ಆಡಳಿತಿಗೆ ನಾನು ಮತ್ತೊಂದೆ ಕೇಳ್ಕೊಳ್ತಾ ಇದ್ದೀನಿ ಇದಕ್ಕೆ ಕಾರಣರಾದಂಥ ವ್ಯಕ್ತಿ ಏನು ಕಾನೂನು ಬಾಹಿರವಾಗಿ ಇತ್ತೀಚೆಗೆ ಮಾಡಿರೋಂಥ ಆದೇಶ ಏನಿದೆ ಅಂಥವ್ರಿಗೆ ತು ಸೂಕ್ತ ಕಾನೂನು ಅನ್ವಯ ಶಿಕ್ಷೆ ಆಗಬೇಕು ಯಾಕಂದರೆ ಚುನಾವಣಾಧಿಕಾರಿಗಳಿಗೆ ಮೇಲಾಧಿಕಾರಿಗಳು ಕೂಡ ನಾನು ಗಮನ ತೆರಕ್ಕೆ ಬೇಳ್ತಾ ಇದ್ದೀನಿ ಯಾರೀ ತಹಸೀಲ್ದಾರ್ನ ಅವರಿಗೆ ಏನು ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟರೆ ಖಂಡಿತ ನಮಗೆ ಇದಕ್ಕೆ ಪ್ರತಿಫಲ ಸಿಗ್ತದೆ ಅಂತ ನಾನು ಅಂದ್ಕೊಳ್ತೀನಿ ಯಾಕಂದರೆ ಈ ಶಾಂತಿ ಭಂಗ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸೋ ಭಾಗ ಇರಲಿಲ್ಲ ಇಡೀ ದೇಶ ಇವತ್ತು ಎಲ್ಲರೂ ಕೂಡ ಯಾವುದೇ ಪಕ್ಷ ಆಗಿರ್ಬೋದು ಪಕ್ಷಾತೀತವಾಗಿ ಇವತ್ತು ಹಂಡ್ರೆಡ್ ಪರ್ಸೆಂಟು ಮತದಾನ ನಡಿಬೇಕು ಅಂತೇಳಿ ಹೋರಾಟಗಳು ಮಾಡ್ತಾ ಇದೆ ಪ್ರಚಾರ ಕೂಡ ಇದೆ ಅಂಥ ಸಂದರ್ಭದಲ್ಲಿ ಇವತ್ತು ಶಾಂತಿ ಭಾಗಕ್ಕೆ ತಹಸೀಲ್ದಾರ್ ಅವರಿಗೆ ಸರಿಯಾದ ಶಿಕ್ಷೆ ಕೊಟ್ಟರೆ ಖಂಡಿತ ನಾವು ಬಹಿಷ್ಕಾರನ ವಾಪಸ್ ಇಲ್ಲ ಇಲ್ಲಾಂದರೆ ಖಂಡಿತ ನಾವು ಈ ಮತದಾನದ ಹಿಂದೆ ಸರಿತೀವಿ ಮುಂದೆ ಕೂಡ ಇದೇನಾದರೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಬರಿಣಾಮ ದೇವಸ್ಥಾನ ಉಳಿಸ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬರುವಂಥ ಚುನಾವಣೆಗಳಲ್ಲಿ ಕೂಡ ನಾವು ಬಹಿಷ್ಕಾರ ಮಾಡ್ತೀವಿ ಏನೋ ಮುಖಾಂತರ ಈ ಮುಖಾಂತರ ನಿಮ್ಮ ಮುಖಾಂತರ ನಾವು ಹೇಳ್ತಾ ಇದಕ್ಕೆ ಎಚ್ಚೆತ್ಕೊಂಡು ಆ ಜಿಲ್ಲಾ ಇದ್ರ ಇದರೊಳಗೆ ಪ್ರವೇಶ ಮಾಡಿ ಏನು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಿದ್ದಾರೆ ಅವ್ರು ಬಂದು ನಮ್ಮ ಹತ್ರ ಮಾತಾಡಿ ದೇವಸ್ಥಾನ ಉಳಿಸೋಂಥ ಕೆಲಸ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಕೋರ್ತಾ ನಮ್ಮ ಬಹಿಷ್ಕಾರ ಮುಂದುವರಿಸ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಸೀಬ್ ಹಸೀಪ್ ಖರ್ ಅಂದ್ಬಿಟ್ಟು ನಾನು ಇದೆ ಸಿದ್ದನಂಗಳ್ಳಿ ಗ್ರಾಮಸ್ಥ ನಾನು ಮುಸ್ಲಿಮು ಇದರಲ್ಲಿ ನಮ್ಮೂರಲ್ಲಿ ನಾವು ಹಿಂದೂ ಮುಸ್ಲಿಮ್ ಅಂತ ಯಾವತ್ತೂ ನೋಡಿಲ್ಲ ಎಲ್ಲ ಒಂದಾಗಿ ಹೋಗಿರೋದು ಸೊ ಈಗ ಈ ಥರ ನಮ್ಮ ದೇವಸ್ಥಾನದ ಜಮೀನನ್ನ ಯಾರೋ ತುಂಬ ಬಲಿಷ್ಠರು ಬಂದು ಅಕ್ವೇರ್ ಮಾಡ್ಕೊಂಬಿಟ್ಟಿದ್ದಾರೆ ಅದಕ್ಕೋಸ್ಕರ ನಾವು ನಾವು ನಮ್ಮ ಊರು ನಮ್ಮ ಗ್ರಾಮಸ್ಥರು ಹಾಗೂ ನಾವೆಲ್ಲ ಸೇರಿ ಎಲ್ಲ ಕೋರ್ಟ್ಗಳು ಜಿಲ್ಲಾಡಳಿತ ಡಿ ಸಿ ಡಿ ಸಿ ಆಫೀಸು ಎ ಸಿ ಆಫೀಸ್ ಎಲ್ಲ ಓಡಾಡಿದ್ರಿ ಏನು ಕೆಲಸ ಆಗಿಲ್ಲ ಯಾಕಂದರೆ ಅವರೆಲ್ಲ ಬಲಿಷ್ಠಿದ್ದಾರೆ ಅವ್ರೇನು ಬೇಕು ಎಲ್ಲ ಬಂದೋಬಸ್ತ್ ಮಾಡ್ಕೊಂಬಿಟ್ಟಿದ್ದಾರೆ ಅದಕ್ಕೋಸ್ಕರ ನಾವು ಈ ಊರಲ್ಲಿ ಇವತ್ತು ಈ ನಿರ್ಧಾರ ತೊಗೊಂಡಿದ್ದೀವಿ ದಯವಿಟ್ಟು ಮೀಡಿಯಾ ಅವರು ಮತ್ತು ಮೀಡಿಯಾ ಅವರು ಮತ್ತು ಮುಜರಾಯಿ ಸೇರಿ ಎಲ್ಲ ಡಿ ಸಿ ಅವರು ಎಸ್ ತಹಸೀಲ್ದಾರ್ ಅವರೆಲ್ಲ ಸೇರಿ ದಯವಿಟ್ಟು ನಮ್ಮ ದೇವಸ್ಥಾನ ಜಮೀನು ಏನಿದೆ ದಯವಿಟ್ಟು ಉಳಿಸ್ಕೊಡ್ಬೇಕಂತ ನಿಮ್ಮನ್ನು ವಿನಂತಿ ಮಾಡ್ಕೊತಾ ಇದ್ದೀನಿ ಮನವೊಲಿಸಿ ಮಾಡಿಕೊಟ್ರೆ ಖುಷಿ ಮಾಡಿಕೊಟ್ರೆ ಖುಷಿ ಮಾಡ್ಕೊಟ್ಟಿಲ್ಲ ಅಂದ್ರೆ ಏನು ಮಾಡಬೇಕು ಮುಂದಿನ ವ್ಯವಸ್ಥೆ ಏನಿದೆ ಅದನ್ನ ಮಾಡ್ತೀವಿ ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೀರಿ ಆಮೇಲೆ ಏನು ಮಾಡ್ಬೇಕು ಅದನ್ನ ಮಾಡ್ತೀರಿ ನಮ್ಮ ಸೀತಾಂಗಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವಿಶ್ವವಿಖ್ಯಾತ ಅಂತಲೇ ಹೇಳ್ಬೋದು ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ ನಮ್ಮ ಊರಿನ ಮಾ ಬರಿಣಮತ ಈ ದೇವಸ್ಥಾನ ಅಂತೇಳ್ಬಿಟ್ಟು ಹಾಗಾಗಿ ಈ ದೇವಸ್ಥಾನದ ಒಂದು ಜಾಮ ಜಾಗವನ್ನು ಸುತ್ತಮುತ್ತಲು ಇರ್ತಕ್ಕಂಥ ಜಾಗವನ್ನು ಬೇರೆಯವರು ಅತಿಕ್ರಮಣ ಮಾಡಿಕೊಂಡು ಈಗ ನಮ್ಮ ದೇವಸ್ಥಾನಕ್ಕೆ ಒಂದು ಜಾಗ ಇಲ್ಲದೇ ಇರೋ ಹಾಗೆ ಮಾಡಿದ್ದಾರೆ ನಾವು ಏನೇ ಒಂದು ಪೂಜೆ ಪುನಸ್ಕಾರಗಳು ಮಾಡಬೇಕಂತಂದ್ರು ಒಂದು ಜಾತ್ರಾ ಮಹೋತ್ಸವಗಳನ್ನು ಮಾಡಬೇಕಂದ್ರೂ ನಮ್ಗೆ ಅಲ್ಲಿ ಜಾಗ ಇಲ್ಲ ಹಾಗಾಗಿ ನಾವು ಈ ಒಂದು ಚುನಾವಣಾ ಒಂದು ಒಂದು ಚುನಾವಣಾ ಸಂಬಂಧ ಸಂದರ್ಭದಲ್ಲಿ ಸಾರ್ವತ್ರಿಕವಾಗಿ ನಮ್ಮ ಊರಿನ ಒಂದು ಜನರ ಪರವಾಗಿ ಎಲ್ಲರೂ ಸಹ ನಾವು ಈ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ದೀವಿ ಯಾಕಾಗಿ ಅಂತಂದರೆ ನಮ್ಮ ಒಂದು ಅಲ್ಲಿ ಒಂದು ಧಾರ್ಮಿಕ ಧಕ್ಕೆ ಆಗಿದೆ ನಮ್ಮ ಒಂದು ಧಾರ್ಮಿಕ ಒಂದು ಮನಸ್ಥಿತಿಗೆ ಧಕ್ಕೆ ಆಗಿದೆ ಹಾಗಾಗಿ ನಮ್ಗೆ ಆ ಒಂದು ಜಾಗವನ್ನು ಉಳಿಸ್ಕೊಡ್ಬೇಕು ಹೇಳಿಬಿಟ್ಟು ತಮ್ಮ ಸರ್ಕಾರಿ ಜಮೀನು ಹಾಗಾಗಿ ನಾವು ಉಳಿಸ್ಕೊಂಡು ದೇ ದೇವರ ಹೆಸರಲ್ಲಿ ನಮಗೆ ಆ ಜಾಗವನ್ನು ನಮ್ಮ ಒಂದು ಊರಿಗೋಸ್ಕರವಾಗಿ ಅದನ್ನು ಉಳಿಸಿ ಉಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ बरू <laughs> कान <laughs> ઉળે ઓરાટા ઓરાટા